ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಯೂಟ್ಯೂಬ್ ಚಾನಲ್ ಆಗಿ ಆತ್ಮ ಸ್ವಾಗತ ಮಾರಾಟಕ್ಕೆ ಬಂದಿದೆ ನಿಮಗೆ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದಾಗ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಹಾಗೆ ನಿಮಗೆ ಓನರ್ ನಂಬರ್ ಸಹ ಸಿಗುತ್ತೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ನೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಹಾಲ್ ಅಪ್ಸೈಲ್ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ನಾಲ್ಕರಿಂದ ಐದು ಗಾಡಿ ವೀಡಿಯೋ ಓಪನ್ ಮಾಡ್ತೀವಿ ನಾವು ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ತಗೋಬಹುದು ಹಾಗೆ ಯೋಗಸ್ಕಾರಿ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಗೋಳೋದು ತುಂಬ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡಿ ಮಾತ್ರ ಮರಬೇಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರಾದರೂ ಗಾಡಿ ತಗೋಬೇಕಂತ ಅಲ್ಲಿ ಇದ್ದರೆ ಅಂತವರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ ನಿಮ್ಮ ಕಡೆಯಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ಯಮಸ್ಕಾರ ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟ್ ಆಗಿ ಕೇಳಿಸ್ಕೊಡ್ರಿ ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ನೀವು ಗೂಗಲ್ ಪೇ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ಡೈರೆಕ್ಟಾಗಿ ನೀವು ಲೊಕೇಶನ್ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಎಲ್ಲಾದ್ರೆ ಆಕ್ಸಿಡೆಂಟ್ ಆಗಿದೆ ಏನು ರೀಪೆಂಟ್ ಆಗಿದೆ ಇಂಜಿನ್ ಕಂಡೀಷನ್ ಹೇಗಿದೆ ಮತ್ತು ಇಂಜನ್ ಏನಾದ್ರು ತೊಂದರೆ ಇದೆ ಪ್ರತಿಯೊಂದು ಗಾಡಿನ ಗಾಡಿನ ಎಲ್ಲ ಚೆಕ್ ಮಾಡಿ ಆ ರೀತಿ ಯಾವುದೇ ರೀತಿ ತೊಂದರೆ ಕಂಡು ಬಂದಿಲ್ಲ ಅದ ಮೇಲೆ ನೀವು ಗಾಡಿ ಬೇಕಾದ್ರೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ತೊಗೋಬೋದು ಹಾಗೆ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕರೆ ತಪ್ಪದೇ ನೀವು ಅದು ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ವೀಡಿಯೋ ಶೂಟ್ ಮಾಡಿ ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಿದ್ರೆ ಆ ಡೇಟಿಗೆ ನೀಟಾಗಿ ವೀಡಿಯೋ ಶೂಟ್ ಮಾಡಿ ಪ್ರೂಫ್ ಇಟ್ಕೊಳ್ರಿ ಅದಾದಮೇಲೆ ಯಾವ ರೀತಿ ನಿಮಗೆ ತೊಂದರೆ ಬರೋದಿಲ್ಲ ಯಾಕಂದ್ರೆ ನಿಮ್ಮ ಕಡೆ ಪ್ರೂಫ್ ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿರ್ತಾರೆ ಯಾವ ಡೇಟಿಗೆ ಪೇ ಮಾಡಿರ್ತಾರೆ ಎಷ್ಟು ಎಲ್ಲ ಏನು ಪ್ರತಿಯೊಂದು ಆ ವೀಡಿಯೋದಲ್ಲಿ ನೀಟಾಗಿ ಶೂಟ್ ಮಾಡಿ ನೀವು ಪ್ರೂಫ್ ಇಟ್ಕೊಳ್ಳಿರಿ ನೆಕ್ಸ್ಟ್ ಟೈಮ್ ನಿಮ್ಗೆ ಯಾವ ರೀತಿ ಫುಲ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಯಾವ ರೀತಿ ತೊಂದರೆ ಆಗೋದಿಲ್ಲ ಹಾಗೆ ವೀಕ್ಷಕರ ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದ್ದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಕರೆಕ್ಟಾಗಿ ಈ ಗಾಡಿ ತೊಗೋಬೇಕಾರೆ ಪ್ರಿಂಟ್ ಪ್ರಿನ್ ಎಲ್ಲ ಚೆಕ್ ಮಾಡಿ ನೀವು ಏನು ಅಡ್ವಾನ್ಸ್ ಮಾಡ್ತಾ ಮಾಡ್ತಾಯಿದ್ರೆ ಪ್ರತಿಯೊಂದನ್ನು ಪ್ರೂಫಾಗಿ ಇಟ್ಕೊಂಡು ನೀಟಾಗಿ ವ್ಯಾಪಾರ ಮಾಡಿ ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ನೀವು ವ್ಯವಹಾರ ಮಾಡಿದ್ದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಹಾಗೆ ವೀಕ್ಷಕರ ನಿಮಗೆ ಈ ಒಂದು ಏನೋ ಒಂದು ಎಕ್ಸೆಸರಿಸ್ ಬೇಕಾಗಿದ್ದರೆ ಪ್ರತಿ ಒಂದು ಈ ಗಾಡಿದ ನಾವು ಈ ವಿಡಿಯೋ ಕಾಗ ಟೈಟಲ್ಲಿ ಲಿಂಕ್ ಮಾಡಿಟ್ಟಿರ್ತೀವಿ ಡೈರೆಕ್ಟಾಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೆಸ್ ಮಾಡ್ಬೋದು ನಿಮಗೆ ಈ ಗಾಡಿದ ಏನೋ ಒಂದು ಎಕ್ಸೆಸರಿಸ್ ಬೇಕಾದ್ರೆ ಪ್ರತಿ ಒಂದು ಈ ಗಾಡಿ ಎಕ್ಸರ್ಸರಿಸನ್ನು ನಾವು ಈ ವಿಡಿಯೋ ಕಡೆ ಟೈಲಲ್ಲಿ ಲಿಂಕ್ ಮಾಡಿಟ್ಟಿರ್ತೀವಿ ಡೈರೆಕ್ಟಾಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡಬಹುದು ಹಾಗೆ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾಗದ ಟೈಟಲಲ್ಲಿ ಗಾಡಿ ಓನರ್ ಮೊಬೈಲ್ ನಂಬರ್ನ ಮೆನ್ಷನ್ ಮಾಡಿರ್ತೀವಿ ನೀವು ಡೈರೆಕ್ಟಾಗಿ ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾತಾ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಗಾಡಿಯೊ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಬನ್ನಿ ವೀಕ್ಷಕರೇ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಅದು ಮಾರುತಿ ಸೂಚಿಕೆ ಶಿಫ್ಟ್ ವಿಡಿಯೋ ಕಾರ್ ಫೋಟೋಸ್ ಅಲ್ಲಿ ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹಾಂ ಸರ್ ಸೇಲ್ ಇದೆ ಅದು ಸರ್ ಮಾಡಲ್ ಎಷ್ಟು ಗಾಡಿ ಅದು ಅದು ಟೂ ತೌಸಂಡ್ ನೈನ್ ಮಾಡಲ್ ಸರ್ ಸರ್ ಎಷ್ಟು ಓನರ್ ಗಾಡಿ ಅದು ತರ್ಡ್ ಓನರ್ ಗಾಡಿ ಇದೆ ಸರ್ ಸರ್ ಎಷ್ಟು ಕಿಲೋಮೀಟರ್ ಆಗಿದೆ ನೈಂಟಿ ಟು ಆಗಿದೆ ಸರ್ ಸರ್ ಟೈರ್ ಎಲ್ಲ ಎಸ್ಪೆಂಟ್ ಇದೆ ಟೈರ್ ಎಲ್ಲ ಚೆನ್ನಾಗಿದೆ ಎಮ್ ಆರ್ ಎಫ್ ಹೊಸ ಸರ್ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಗಾಡಿ ಚೆನ್ನಾಗಿದೆ ಸರ್ ಇಂಜಿನ್ ಡೀಸೆಲ್ ಇಂಜಿನ್ ಗಾಡಿ ಚೆನ್ನಾಗಿ ಗಾಡಿ ಹೋಗಿ ರನ್ನಿಂಗ್ ಇದೆಯಾ ಹಾ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆ ಸರ್ ಸರ್ ಲೋನ್ ಇದೆ ಗಾಡಿ ಮೇಲೆ ಇಲ್ಲ ಇಲ್ಲ ಸರ್ ಏನಿಲ್ಲ ಸರ್ ಗಾಡಿ ಎಲ್ಲ ತೆಗೆದ್ಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಅನ್ನ ಆಗಿದೆಯಾ ಅಂದ್ರೆ ಮಾಮೂಲಿ ಚಿಕ್ಕ ಪುಟ್ಟ ಡ್ಯಾಮೇಜ್ ಇದೆ ಸರ್ ಸೈಡ್ ಅದು ಇದು ಸರ್ ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಎಕ್ಸ್ಟ್ರಾ ಏನಿಲ್ಲ ಸರ್ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಏನೇ ಕೇಸ್ ಇದೆ ಗಾಡಿ ಮೇಲೆ ಅದು ಏನಿಲ್ಲ ಸರ್ ಅದು ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ಎಲ್ಲಾಂಕ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಓನರ್ ಸರ್ ಸರ್ ಹೆಸರಿ ಗಾಡಿ ನೀವೇ ಮಾಡಿಸಿ ಕೊಡ್ತೀರಾ ಗಾಡಿ ತೊಗೊಂಡ್ರೆ ಮಾಡಿಸಬೇಕು ಟ್ರಾನ್ಸ್ಫರ್ ಸರ್ ತಗೊಂಡವ್ರು ಮಾಡ್ಕೋಬೇಕು ಸರ್ ಸರ್ ಇಂಜಿನ್ ಕಂಡೀಷನ್ ಆಗಿದೆ ಮತ್ತೆ ಇಂಜಿನ್ ಬೇರೆ ಕೆಲಸ ಏನಿದೆಯಾ ಏನಿಲ್ಲ ಸರ್ ಎಲ್ಲ ಕಂಡೀಷನ್ ಆಗಿದೆ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ಅದು ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಮಾಡ್ತಾ ಇದ್ದೀವಿ ಸರ್ ಇನ್ನ ಕಡಿಮೆ ಅಂದರೆ ಇಲ್ಲೇಂಟ್ ಆಗ್ಬೋದು ಗಾಡಿ ಫೈನಲ್ಲು ಹೆಚ್ಚು ಕಮ್ಮಿ ಒಂದು ಟು ಟೂ ಟೂ ಆ್ಯಂಡ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಏನು ಬಿ ಎನ್ ಕಾರ್ ಯೂಟ್ಯೂಬ್ ಸರ್ ಹುಡುಕಿ ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಿಟ್ ಮಾಡಿಕೊಡ್ರಿ ಓಕೆ ಸರ್ ಓಕೆ ಥ್ಯಾಂಕ್ ಯು ಸರ್ ಸರ್ ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳಿದ್ರೆ ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು ಹಾಗೆ ನಮ್ಗೆ ಒಂದು ಪ್ರಮೋಷನ್ ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸಪ್ ನಂಬರ್ ಏಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜನ ನಿಲ್ಲಿಸ್ಬಿಟ್ಟು ಫ್ರಂಟು ಬ್ಯಾಕು ಲೆಫ್ಟ್ ಸೈಡು ರೈಟ್ ಸೈಡು ಮೀಟರ್ ಬೋರ್ಡು ಟೈರು ಆರ್ ಸಿ ಕಾರ್ಡು ಇಷ್ಟು ಕ್ಲೀನ್ ಕ್ಲೀನಾಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಡೈರೆಕ್ಟ್ ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ಿವಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್ ವಿಡಿಯೋಸ್ ಡಾಕ್ಯುಮೆಂಟ್ಸ್ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಇಷ್ಟರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ ಡೈರೆಕ್ಟ್ ಆಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ ಹಾಗೆ ನಿಮ್ಗೆ ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋ ಪ್ರಮೋಷನ್ ಫೋಟೋಸ್ ವೀಡಿಯೋ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡ್ಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಯೂಟ್ಯೂಬ್ ಚಾನಲ್ ಮುಖಾಂತರ ಇನ್ಸ್ಟರ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ ಅದಕ್ಕೋಸ್ಕರ ನೀವೇನು ನಮಗೇನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟಾಗಿ ನೀವೇ ನಮಗೆ ವಾಟ್ಸಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇಷ್ಟರ ಫೇಸ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬರನ್ನು ಹಾಲ್ ಮಾಡ್ಕೊಳ್ಳಿ ಹಾಗೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಇಷ್ಟರ ಫೇಸನ್ನು ಫಾಲೋ ಮಾಡಿ ನಮಸ್ಕಾರ ವೀಕ್ಷಕರೇ ಸಿಗ್ತೀನಿ ಧನ್ಯವಾದಗಳು